ಕನ್ನಡ ಚಿತ್ರರಂಗ ಸಂಕಷ್ಟದಲ್ಲಿದೆ ಅನ್ನೋ ಕಾರಣಕ್ಕಾಗಿ ಮತ್ತು ಕನ್ನಡ ಚಿತ್ರರಂಗದ ಉಳಿವಿಗಾಗಿ ಹೋಮ ಹವನ ನಡೆಸಲಾಗಿದೆ. ಕನ್ನಡ ಚಿತ್ರರಂಗದ ನಿಜವಾದ ಸಮಸ್ಯೆಗಳು ಹೋಮ ಹವನದಿಂದ ಬಗೆಹರಿಯುವಂತದ್ದಲ್ಲ ಅನ್ನೋ ಸತ್ಯವನ್ನ ಮರೆತು ಬಿಡಲಾಗಿದೆ. ಚಿತ್ರರಂಗವನ್ನ ಈಗಿನ ಸಮಸ್ಯೆಗಳಿಂದ ಪಾರು ಮಾಡುವ ದಾರಿಯನ್ನ ಹುಡುಕ್ಬೇಕಿದೆಯೇ ಹೊರತು ಮತ್ಯಾವುದೋ ಗೊಂದಲದಲ್ಲಿ ಮತ್ತೆ ಸಿಕ್ಕಾಕೊಳ್ಳೋದಲ್ಲ. ಕನ್ನಡ ಚಿತ್ರರಂಗದ ಎದುರಿನ ನಿಜವಾದ ಸಮಸ್ಯೆ ಮತ್ತು ಸವಾಲುಗಳೇನಿದೆ, ಅವುಗಳನ್ನ ನಿವಾರಿಸಿಕೊಳ್ಳುವ ದಾರಿ ಯಾವುದು, ಕನ್ನಡಕ್ಕಿರುವ ಶಕ್ತಿಯನ್ನ ಗೆಲುವಿನ ಮಂತ್ರವಾಗಿ ಬದಲಾಯಿಸಿಕೊಳ್ಳುವ ಬಗೆ ಹೇಗೆ ನೋಡೋಣ. ನಮಸ್ಕಾರ, ಇದು Avalokana ಕಾರ್ಯಕ್ರಮ. ಇದು ಕನ್ನಡ ಚಿತ್ರರಂಗ ದೇವರ ಮೊರೆ ಹೋದ ಕಥೆ. ಈಚಿನ ವರ್ಷಗಳಲ್ಲಿ ಕನ್ನಡ ಚಿತ್ರರಂಗ ಸಂಕಷ್ಟಕ್ಕೆ ಸಿಲುಕೋದು ಹೆಚ್ಚುತ್ತಿದೆ ಅನ್ನೋ ಹಿನ್ನೆಲೆಯಲ್ಲಿ ಕನ್ನಡ ಚಿತ್ರರಂಗದ ಉಳಿವಿಗಾಗಿ ಹೋಮ ಹವನ ನಡೆಸಲಾಗಿದೆ. ಇಂಥದ್ದೊಂದು ಮೌಢ್ಯಕ್ಕೆ ಕನ್ನಡ ಚಿತ್ರರಂಗ ಮೊರೆ ಹೋಗ್ಬೇಕಿತ್ತ, ಸಮಸ್ಯೆಗಳಿಗೆ ಹೋಮ ಹವನಗಳು ಪರಿಹಾರನ ಅನ್ನೋ 108 ಪ್ರಶ್ನೆಗಳೆದ್ದಿವೆ. ಅದನ್ನೆಲ್ಲ ನೋಡೋಕ್ಕಿಂತ ಮುಂಚೆ ಏನಿದು ಹೋಮ ಹವನ, ಏನೇನ್ ನಡೀತು ಅನ್ನೋದನ್ನ ಮೊದಲು ನೋಡ್ಬೇಕಾಗತ್ತೆ. ಅದು ಆಗಸ್ಟ್ 14ನೇ ತಾರೀಕು. ಕನ್ನಡ ಚಿತ್ರರಂಗವನ್ನ ಕಾಪಾಡುವಂತೆ ಕಲಾವಿದರ ಸಂಘ ದೇವರ ಮೊರೆ ಹೋಗಿತ್ತು. ವಿಶೇಷ ಹೋಮ ಹವನ ನಡೆಸಲಾಯಿತು. ಹೋಮ ಹವನ ಯಾಕೆ ಅನ್ನೋದಕ್ಕೆ ಕೊಡಲಾಗಿದ್ದ ಕಾರಣಗಳು: ಮೊದಲೇದಾಗಿ ಕನ್ನಡ ಚಿತ್ರರಂಗ ಬಹಳ ಸಂಕಷ್ಟಕ್ಕೆ ಸಿಲುಕಿದೆ. ಎರಡನೇದು, ಹತ್ತಾರು ಸಿನಿಮಾಗಳು ತೆರೆ ಕಾಣ್ತಿದ್ರು ನಿರೀಕ್ಷಿತ ಮಟ್ಟದ ಯಶಸ್ಸು ಯಾವ ಚಿತ್ರಕ್ಕೂ ಸಿಗ್ತಾ ಇಲ್ಲ. ಮೂರನೇದು, ಕೋವಿಡ್ ನಂತರ ಜನ ಚಿತ್ರಮಂದಿರಗಳಿಗೆ ಬರುವುದೇ ಕಡಿಮೆಯಾಗಿದ್ದು ನಿರ್ಮಾಪಕರು ಸಂಕಷ್ಟಕ್ಕೆ ಸಿಲುಕ್ತಿದ್ದಾರೆ. ನಾಲ್ಕನೇದು, ಕೋವಿಡ್ ನಂತರ ಕನ್ನಡ ಚಿತ್ರರಂಗದಲ್ಲಿ ಹಲವು ಸಾವು ನೋವುಗಳು ಸಂಭವಿಸಿದೆ. ಐದನೇದು, ಕನ್ನಡ ಚಿತ್ರರಂಗದ ಉಳಿವು ಮತ್ತು ಏಳಿಗೆಗಾಗಿ ಹೋಮ ಹವನ. ಇವಿಷ್ಟು ಕೊಟ್ಟ ಕಾರಣಗಳಾಗಿತ್ತು. ಈ ಹೋಮ ಹವನವನ್ನ ಆಯೋಜನೆ ಮಾಡಿದ್ದು ಕನ್ನಡ ಚಲನಚಿತ್ರ ಕಲಾವಿದರ ಸಂಘ. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವ ಕಲಾವಿದರ ಸಂಘದ ಕಟ್ಟಡದಲ್ಲಿ ಹೋಮ ಹವನ ನಡೆಸಲಾಯಿತು. ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್, ಹಿರಿಯ ನಟ ದೊಡ್ಡಣ್ಣ ಇದರ ನೇತೃತ್ವ ವಹಿಸಿದ್ರು. ಆಗಸ್ಟ್ 14ರಂದು ಬೆಳಗ್ಗೆ 8 ಗಂಟೆಯಿಂದಲೇ ಸುಬ್ರಹ್ಮಣ್ಯ ಸರ್ಪ ಶಾಂತಿ ಹೋಮದ ಪೂಜಾ ಕೈಂಕರ್ಯಗಳು ಆರಂಭ ಆಗಿದ್ವು. 8 ಮಂದಿ ಪುರೋಹಿತರ ತಂಡದಿಂದ ಪೂಜೆ ನೆರವೇರಿತು. ದೊಡ್ಡಣ್ಣ ಅವರು ಹಾಗೂ ಅವರ ಪತ್ನಿ ವಿಶೇಷ ಪೂಜೆ ಮತ್ತು ಹವನವನ್ನ ಮುನ್ನಡೆಸಿದ್ರು. ಉಡುಪಿಯ ಖ್ಯಾತ ಜ್ಯೋತಿಷಿ ಪ್ರಕಾಶ್ ಅಣ್ಣಮ್ಮಯ್ಯ ನೇತೃತ್ವದಲ್ಲಿ ಹೋಮ ಹವನಗಳು ನಡೆದವು. ಗಣಹೋಮ, ಮೃತ್ಯುಂಜಯ ಹೋಮ, ಆಶ್ಲೇಷ ಬಲಿ ಹಾಗೂ ಸರ್ಪಶಾಂತಿ ಈ ಪೂಜಾ ಕಾರ್ಯಕ್ರಮದ ಭಾಗವಾಗಿದ್ವು. ಮೊದಲು ಗಣಪತಿ ಹೋಮ ನಡೆಯಿತು. ಹಿರಿಯ ನಟಿಯರಾದ ಶಾಂತಲಾ, ಮಾಲತಿ ಶ್ರೀ ಮೈಸೂರು, ಪದ್ಮಜಾರಾವ್ ಮೊದಲಾದವರು ದೀಪ ಬೆಳಗಿ ಪೂಜೆಗೆ ಚಾಲನೆ ನೀಡಿದ್ರು. ಬಳಿಕ ಮೃತ್ಯುಂಜಯ ಹೋಮ ಹಾಗೂ ಸರ್ಪಶಾಂತಿ ಹೋಮ ನಡೆದ್ವು. ಕನ್ನಡ ಚಿತ್ರರಂಗದ ತಂತ್ರಜ್ಞರು, ಕಲಾವಿದರು ಸೇರಿದಂತೆ ಒಟ್ಟು 600 ಮಂದಿಗೆ ಈ ಪೂಜೆಗೆ ಆಹ್ವಾನ ನೀಡಲಾಗಿತ್ತು. ಶಿವರಾಜ್ ಕುಮಾರ್ ಅವರು, ಕಿಚ್ಚ ಸುದೀಪ್ ಅವರು, ಪ್ರೇಮ್ ಅವರು, ಅಭಿಷೇಕ್ ಅಂಬರೀಶ್ ಸೇರಿದಂತೆ ಎಲ್ಲ ಪ್ರಮುಖ ನಟರು ಇದರಲ್ಲಿ ಭಾಗಿಯಾಗಿದ್ರು. ಚಿತ್ರರಂಗ ಚೈತನ್ಯವನ್ನೇ ಕಳೆದುಕೊಂಡಂತಾಗಿದೆ. ಅದಕ್ಕೆ ಮತ್ತೆ ಜೀವ ಚೈತನ್ಯ ಬರೋಕೆ ಆ ಉದ್ಯಮಕ್ಕೆ ಅಧಿದೇವತೆಯಾದ ನಾಗದೇವರ ಆರಾಧನೆ ಆಗಬೇಕು ಅನ್ನೋ ಜ್ಯೋತಿಷಿಗಳ ಸೂಚನೆಯಂತೆ ಗಣಪತಿ ಹೋಮ, ಮೃತ್ಯುಂಜಯ ಹೋಮ ಮತ್ತು ಸರ್ಪಶಾಂತಿ ನಡೆದಿದೆ.
ರಾಹು ಹಾಗೂ ಕೇತುವಿನ ದೃಷ್ಟಿಯಿಂದ ಪಾರಾಗೋಕೆ ಈ ಪೂಜೆಯನ್ನ ಮಾಡಲಾಗ್ತಿದೆ. ಕನ್ನಡ ಚಿತ್ರರಂಗದ ಒಳಿತಿಗಾಗಿ ವಿಶೇಷ ಹೋಮಗಳನ್ನ ನಡೆಸಲಾಗ್ತಿದೆ ಅನ್ನೋದು ಪ್ರಧಾನ ಪುರೋಹಿತರ ಅಭಿಪ್ರಾಯ ಆಗಿತ್ತು. ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗಕ್ಕೆ ಯಾವುದೇ ಸಮಸ್ಯೆ ಆಗದಿರಲಿ ಅಂತ ಪ್ರಾರ್ಥನೆ ಸಲ್ಲಿಸಲಾಯಿತು. ಕಲಾವಿದರ ಸಂಘದಿಂದ ಹೋಮ ಹವನ ನಡೆಯಲಿದೆ ಅನ್ನೋ ವಿಚಾರ ಪ್ರಕಟ ಆಗ್ತಿದ್ದಂತೆ ಒಂದು ಅನುಮಾನವೂ ತಲೆ ಎತ್ತಿತ್ತು. ಈ ಪೂಜೆಯನ್ನ ಕೊಲೆ ಆರೋಪದಲ್ಲಿ ಜೈಲು ಪಾಲಾಗಿರುವ ದರ್ಶನ್ ಬಿಡುಗಡೆಗಾಗಿ ಮಾಡಲಾಗ್ತಿದೆ ಅನ್ನೋ ಆರೋಪ ಕೇಳಿಬಂತು. ಆದ್ರೆ ಈ ಎಲ್ಲ ಆರೋಪಗಳಿಗೆ ನಿರ್ಮಾಪಕ ಮತ್ತು ಕಲಾವಿದರ ಸಂಘದ ಕಾರ್ಯದರ್ಶಿ ರಾಕ್ಲೈನ್ ವೆಂಕಟೇಶ್ ಸ್ಪಷ್ಟನೆ ಕೊಟ್ಟಿದ್ರು. ಚಿತ್ರರಂಗದ ಏಳಿಗೆಗೋಸ್ಕರ ಈ ಹೋಮ ಪೂಜೆ, ದರ್ಶನ್ಗಾಗಿನೇ ಪೂಜೆ ಮಾಡಬೇಕು ಅಂತಿದ್ರೆ 100 ದೇವಾಲಯಗಳಲ್ಲಿ ಮಾಡಿಸ್ಬೋದು, ಆದ್ರೆ ಇದು ಅವರಿಗಾಗಲ್ಲ, ಚಿತ್ರರಂಗದ ಉಳಿವಿಗಾಗಿ ಇದನ್ನ ಮಾಡಲಾಗ್ತಿದೆ ಅಂತ ಅವರು ಸ್ಪಷ್ಟಪಡಿಸಿದ್ದು ವರದಿಯಾಗಿತ್ತು. ದರ್ಶನ್ಗೋಸ್ಕರ ಕಲಾವಿದರ ಸಂಘದಲ್ಲಿ ಪೂಜೆ ಹೋಮ ಮಾಡಲಾಗಿದೆ ಅನ್ನೋ ಆರೋಪಗಳ ಬಗ್ಗೆ ಪ್ರತಿಕ್ರಿಯಿಸಿದ ನಟ ಜಗ್ಗೇಶ್ ಕೂಡ ಅದನ್ನ ನಿರಾಕರಿಸಿದ್ರು. ನನಗೂ ಕೂಡ ಆರಂಭದಲ್ಲಿ ಅದೇ ರೀತಿ ಮಾಹಿತಿ ಬಂದಿತ್ತು. ದರ್ಶನ್ಗಾಗಿ ಪೂಜೆ ಆಗಿದ್ರೆ ನಾನು ಖಂಡಿತ ಬರ್ತಿರ್ಲಿಲ್ಲ, ಅದು ಬೇರೆ ಆಯಾಮವನ್ನ ಪಡೆದುಕೊಳ್ತಾ ಇತ್ತು. ಆದ್ರೆ ಇದು ಕಲಾವಿದರ ಒಳಿತಿಗಾಗಿ ನಡೆದಿರುವ ಪೂಜೆ ಅಂತಾನೂ ಅವರೂ ಸ್ಪಷ್ಟಪಡಿಸಿದ್ರು. ಪೂಜೆಯಲ್ಲಿ ಪಾಲ್ಗೊಂಡಿದ್ದ ಹಿರಿಯ ನಟಿ ಗಿರಿಜಾ ಲೋಕೇಶ್ ಅವರು, ಇಡೀ ಚಿತ್ರರಂಗದ ಒಳಿತಿಗಾಗಿ ನಾವೆಲ್ಲರೂ ಸೇರಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಕಲಾವಿದರು, ತಂತ್ರಜ್ಞರು, ಕಾರ್ಮಿಕರು ಎಲ್ಲರೂ ಸೇರಿದ್ದಾರೆ, ಯಾರೋ ಒಬ್ಬರ ಒಳಿತಿಗಾಗಿ ಮಾಡ್ತಿರೋದಲ್ಲ ಅಂತ ಹೇಳಿದ್ರು. ನಟ ದರ್ಶನ್ ಜೈಲಿನಿಂದ ಬಿಡುಗಡೆಯಾಗೋಕೆ ಹೋಮ ನಡೆಸಲಾಗ್ತಿದೆ ಅನ್ನೋ ಮಾತುಗಳು ಕೇಳ್ಬರ್ತಿರುವ ಬಗ್ಗೆ ಕೇಳಿದ್ದಕ್ಕೆ ದರ್ಶನ್ ಕೂಡ ನಮ್ಮ ಚಿತ್ರರಂಗದ ಕುಟುಂಬದ ಭಾಗ, ಕನ್ನಡ ಚಿತ್ರರಂಗಕ್ಕೆ ಅವರ ಕೊಡುಗೆ ಸಾಕಷ್ಟಿದೆ. ಯಾವುದೋ ಕೆಟ್ಟ ಗಳಿಗೆಯಲ್ಲಿ ಕ್ರೂರ ಮನಸ್ಥಿತಿ ಅವ್ರ ಕೈಲಿ ಕೆಟ್ಟ ಕೆಲಸವನ್ನ ಮಾಡಿಸಿರ್ಬೋದು, ಆದ್ರೆ ಅವರಿಂದ ಅನೇಕರ ಜೀವನಕ್ಕೆ ದಾರಿಯಾಗಿದೆ, ಅನೇಕರಿಗೆ ಅವರು ಸಹಾಯ ಮಾಡಿದ್ದಾರೆ ಅಂತ ಹೇಳಿದ್ರು. ತಮ್ಮ ಸಂಕಷ್ಟದಿಂದ ಹೊರಬಂದು ದರ್ಶನ್ ಮುಂದೆ ಉತ್ತಮ ಜೀವನ ನಡೆಸಬೇಕು ಅನ್ನೋದು ನಮ್ಮ ಆಶಯ ಆಗಿದೆ. ಹಾಗಾಗಿ ಪೂಜೆಯಲ್ಲಿ ನಟ ದರ್ಶನ್ಗೂ ಒಳಿತಾಗ್ಲಿ ಅಂತ ಬೇಡೋದ್ರಲ್ಲಿ ತಪ್ಪೇನಿದೆ ಅಂತ ಗಿರಿಜಾ ಲೋಕೇಶ್ ಕೇಳಿದ್ರು. ದರ್ಶನ್ಗಾಗಿ ಹೋಮ ಮಾಡಿದ್ರೆ ತಪ್ಪೇನು? ಈಗ ದರ್ಶನ್ ಮೇಲೆ ಆರೋಪ ಬಂದಿದೆ ಅಂತ ದೂರ ತಳ್ಳೋದು ತಪ್ಪಾಗತ್ತೆ. ಆಳಿಗೊಂದು ಕಲ್ಲು ಹೊಡೆಯುವುದು ಸರಿಯಲ್ಲ. ಆತ ತಪ್ಪು ಮಾಡಿದ್ರೆ ಅವ್ನ್ ಮಾಡಿದ್ದು ಸರಿ ಅಂತ ನಾವು ಹೇಳ್ತಾ ಇಲ್ಲ. ಇಡೀ ಇಂಡಸ್ಟ್ರಿ ಒಳಿತಿಗೆ ಮಾಡ್ತಿರೋ ಹೋಮ ಇದು ಅಂತ ಅವರು ಹೇಳಿದ್ರು. ಹಿರಿಯ ನಟಿ ವನಿತಾ ವಾಸು ಮಾತನಾಡಿ, ನಟ ದರ್ಶನ್ಗೋಸ್ಕರ ಪೂಜೆ ಹೋಮ ಮಾಡ್ತಿರೋದಲ್ಲ, ಇಡೀ ಚಿತ್ರರಂಗದ ಒಳಿತಿಗೆ ದರ್ಶನ್ ಕೂಡ ಚಿತ್ರರಂಗದ ಭಾಗ ಆಗಿರೋದ್ರಿಂದ ಅವ್ರಿಗೂ ಕೂಡ ದೇವರು ಮುಂದಿನ ದಿನಗಳಲ್ಲಿ ಒಳಿತು ನೀಡ್ಲಿ ಅಂತ ಕೇಳ್ಕೊಂಡಿದ್ರು. ಹೀಗೆ ಹೋಮ ಹವನದ ಹಿಂದೆ ಬೇರೇನೇ ಕಾರಣ ಇದೆ ಅನ್ನೋ ಅನುಮಾನಗಳಿಗೆ ಪೂಜೆಯ ಸಂದರ್ಭದಲ್ಲೇ ಸ್ಪಷ್ಟನೆ ನೀಡುವುದು ನಡೆದಿತ್ತು. ಚಿತ್ರರಂಗದ ಉಳಿವಿಗಾಗಿ ಅಂತ ಹೋಮ ಹವನವೇನೋ ನಡೆದು ಹೋಗಿದೆ. ಈಗಿರೋ ಪ್ರಶ್ನೆ ಏನು ಅಂತಂದ್ರೆ, ಕನ್ನಡ ಚಿತ್ರರಂಗದ ಸಮಸ್ಯೆಗಳು ಹೋಮ ಹವನದಿಂದ ಬಗೆಹರಿಯತ್ತಾ ಅನ್ನೋದು. ಈ ಹೋಮ ಹವನದ ನೇತೃತ್ವ ವಹಿಸಿದವರಿಗೂ ಗೊತ್ತಿರೋ ಹಾಗೆ ಕನ್ನಡ ಚಿತ್ರರಂಗದ ಸಮಸ್ಯೆಗಳು ಹೋಮ ಹವನದಿಂದ ಬಗೆಹರಿಯುವಂತವು ಅಲ್ವೇ ಅಲ್ಲ. ಹೋಮ ಹವನ ಅನ್ನೋದು ಅವರವರ ವೈಯಕ್ತಿಕ ನಂಬಿಕೆಗೆ ಸಂಬಂಧಪಟ್ಟಿತ್ತು. ವೈಯಕ್ತಿಕ ನೆಲೆಯಲ್ಲಿ ಅದು ತಪ್ಪೇನೂ ಅಲ್ಲ. ಆದ್ರೆ ಚಿತ್ರರಂಗಕ್ಕೆ ಬೇಕಿರುವುದೇ ಬೇರೆ. ಚಿತ್ರರಂಗ ಎದುರಿಸ್ತಿರುವ ಸಮಸ್ಯೆಗಳೇನು, ಇವತ್ತು ಅದರ ಎದುರಿರುವಂತ ಸವಾಲುಗಳೇನು ಅಂತ ನಾವು ನೋಡೋದಾದ್ರೆ, ಹಿರಿಯ ಬರಹಗಾರ ಜೋಗಿಯವರು ಪಟ್ಟಿ ಮಾಡುವಂತೆ ಮೊದಲನೇದು, ಕನ್ನಡದ ಚಿತ್ರಗಳು ಗೆಲ್ತಿಲ್ಲ.
ಎರಡನೇದು, ಪ್ರೇಕ್ಷಕರು ಚಿತ್ರಮಂದಿರಕ್ಕೇನೆ ಬರ್ತಾ ಇಲ್ಲ. ಮೂರನೇದು, ಕೊರೋನಾ ನಂತರ ಅವರ ಆಸಕ್ತಿ ಎಲ್ಲ OTT ಕಡೆಗೆ ಹೋಗಿದೆ. ನಾಲ್ಕನೇದು, ಪ್ರೇಕ್ಷಕರಿಗೆ ಮನೋರಂಜನೆ ಬೇರೆ ಬೇರೆ ವೇದಿಕೆಗಳಲ್ಲಿ ಸಿಗ್ತಾ ಇದೆ. ಐದನೇದು, ಚಿತ್ರಗಳು ಸತತ ಸೋಲನ್ನ ಕಂಡು ಚಿತ್ರರಂಗ ಕಂಗೆಟ್ಟು ಹೋಗಿದೆ. ಆರನೇದು, ಚಿತ್ರಮಂದಿರಗಳು ಮುಚ್ತಾ ಇರುವ ವೇಗ ಗಾಬರಿ ಹುಟ್ಟಿಸುವಂತಿದೆ. ಇವತ್ತು ಚಿತ್ರರಂಗದಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ಗೊತ್ತಿರೋ ವಿಚಾರ. ಚಿತ್ರರಂಗದ ಒಳಗೆ ಆ ನಟನ ಅಭಿಮಾನಿಗಳು, ಈ ನಟನ ಅಭಿಮಾನಿಗಳು ಅಂತ ಕಾದಾಟಗಳು ನಡೀತಿರುವುದನ್ನು ನಾವು ನೋಡ್ತಿದ್ದೀವಿ. ಚಿತ್ರರಂಗದಲ್ಲಿ ಸ್ಟಾರ್ ಅಂತ ಅನ್ಸ್ಕೊಂಡವರೆಲ್ಲ ಏನೇನಾಗ್ತಿದ್ದಾರೆ ಅನ್ನೋದಕ್ಕೂ ನಿದರ್ಶನಗಳಿವೆ. ಇದೆಲ್ಲ ಒಂದು ಕಡೆ ಆದ್ರೆ ಚಿತ್ರರಂಗದ ಅಸ್ತಿತ್ವ ಇರೋದು ಯಾವುದರ ಮೇಲೆ ಅನ್ನೋದು ಯೋಚನೆ ಮಾಡಬೇಕಾಗಿರೋ ಮತ್ತೊಂದು ವಿಚಾರ. ಕಥೆನೇ ಕನ್ನಡ ಚಿತ್ರಗಳ ಜೀವಾಳ ಆಗಿರ್ತಾ ಇದ್ದ ಒಂದು ಕಾಲ ಇತ್ತು. ಸದಭಿರುಚಿಯ ಚಿತ್ರಗಳನ್ನ ಕೊಡೋದಕ್ಕಾಗಿ ನಿರ್ದೇಶಕರು ಮಾತ್ರವಲ್ಲ, ನಿರ್ಮಾಪಕರು ಬದ್ಧವಾಗಿರ್ತಾ ಇದ್ದ ಕಾಲ ಇತ್ತು. ಆದ್ರೆ ಚಂದನವನದ ಚಿತ್ರಗಳು ಯಾವ ದೆಸೆ ಮುಟ್ಟಿವೆ? ಚಿತ್ರರಂಗ ಕುಸಿತಿರೋದಕ್ಕೆ ಇರುವ ಕಾರಣಗಳೇನು? ಅವನ್ನೆಲ್ಲ ಬಗೆಹರಿಸ್ಕೊಳ್ಬೇಕಾದ ದಾರಿಯನ್ನ ಕಂಡ್ಕೊಳ್ಬೇಕಿರೋದು ಹೇಗೆ? ಈಗ ಕನ್ನಡ ಚಿತ್ರರಂಗದ ಉಳಿವಿಗಾಗಿ ಹೋಮ ಹವನ ಮಾಡಿಸಿದವರಿಗೆ ಗೊತ್ತಿದೆ, ಡಾಕ್ಟರ್ ರಾಜ್ಕುಮಾರ್ ಅವರಾಗ್ಲಿ, ವಿಷ್ಣುವರ್ಧನ್ ಅವರಾಗ್ಲಿ, ಅಂಬರೀಷ್ ಅಂತವರೆಲ್ಲ ಚಿತ್ರರಂಗದ ಎಲ್ಲರ ಕೈ ಹಿಡಿದು ನಡೆಸಬಲ್ಲವರಾಗಿದ್ರು. ಈಗ ಅಂಥವರಿಲ್ದೆ ಚಿತ್ರರಂಗ ಅನಾಥ ಆಗಿದೆ ಅನ್ನೋದನ್ನ ಹೋಮ ಹವನ ನಡೆಸಿರೋರು ಕೂಡ ಒಪ್ತಾರೆ. ಯಾಕೆ ಅವತ್ತಿದ್ದಂತ ವಾತಾವರಣ ಕನ್ನಡ ಚಿತ್ರರಂಗದಲ್ಲಿ ಇವತ್ತಿಲ್ಲವಾಗಿದೆ? ಯಾಕೆ ಎಲ್ರೂ ಒಂದೊಂದು ದ್ವೀಪವಾಗಿ ನಾನು ನಂದು ಅಂತ ನೋಡ್ಕೊಳ್ತಾ ಇದ್ದಾರೆ? ಚಿತ್ರರಂಗ ಉಳಿಬೇಕಾದ್ರೆ ಮಾಡಬೇಕಾಗಿರೋದು ಸರ್ಪಶಾಂತಿಯನ್ನಲ್ಲ, ಬದಲಾಗಿ ಚಿತ್ರರಂಗದ ಜೀವಾಳವಾಗಿರುವ ಒಳ್ಳೆ ಕಲಾವಿದರು, ಚಿತ್ರ ಸಾಹಿತಿಗಳು, ಚಿತ್ರಕಥೆ, ಸಂಭಾಷಣೆಗಳ ಮೂಲಕ ಒಂದು ಚಿತ್ರವನ್ನ ಮನಮುಟ್ಟುವಂತೆ ಕಟ್ಟಬಲ್ಲವರು, ತಾಂತ್ರಿಕ ವಿಭಾಗದವರು, ಹೀಗೆ ದುಡಿಯೋರ ದೊಡ್ಡ ಸಾಲೆ ಇದೆ. ಅವರ ಹೊಟ್ಟೆಯನ್ನ ತುಂಬಿಸದೆ ಹೋದ್ರೆ ಚಿತ್ರರಂಗ ಸೊರಗದೆ ಇನ್ನೇನಾಗತ್ತೆ? ಚಿತ್ರರಂಗದ ಉದ್ಧಾರ ಅಂತಂದ್ರೆ ಚಿತ್ರರಂಗದ ಭಾಗವೇ ಆಗಿರುವ ಎಲ್ಲರ ಯೋಗಕ್ಷೇಮವನ್ನ ನೋಡ್ಕೊಳ್ಳೋದ್ರಲ್ಲೇ ಇದೆ. ದುಡ್ಡು ಹಾಕಬಲ್ಲವರು ಒಂದರ ಬೆನ್ನಿಗೆ ಒಂದು ಚಿತ್ರ ಮಾಡ್ತಾ ಹೋದ್ರೆ ಹೇಗೆ ಯಶಸ್ಸು ಸಿಗತ್ತೆ? ಥಿಯೇಟರ್ಗಳೇ ಇಲ್ಲವಾಗ್ತಿರುವ ಕಾಲದಲ್ಲಿ ಮನೋರಂಜನೆಯ ವ್ಯಾಖ್ಯೆ ಮತ್ತು ವೇದಿಕೆಗಳೆರಡೂ ವಿಸ್ತಾರವೂ ವಿಭಿನ್ನವೂ ಆಗಿರುವ ಕಾಲದಲ್ಲಿ ಅಲ್ಲೊಂದು ಪರ್ಯಾಯವನ್ನ ಯೋಚನೆ ಮಾಡುವಂತ ಅಗತ್ಯ ಖಂಡಿತ ಇದೆ. ಜನರು ಮೆಚ್ಚಬಲ್ಲಂತ ಮತ್ತು ಸದಭಿರುಚಿಯ ಸಾಧ್ಯತೆಗಳನ್ನ ಹುಡುಕುವ ಕೆಲಸ ಆಗ್ಬೇಕು. ಯಾಕಂದ್ರೆ ಚಿತ್ರರಂಗದ ಯಶಸ್ಸು ಅನ್ನೋದು ಬಾಕ್ಸ್ ಆಫೀಸ್ ಯಶಸ್ಸಾಗೋ ಮೊದಲು ಅದು ಜನರ ಮನಸ್ಸನ್ನ ಗೆಲ್ಬೇಕು. ಮಸಾಲೆಗಳ ಮೂಲಕವೇ ಗೆಲ್ತೀವಿ ಅನ್ನೋ ಧೋರಣೆ ಬದಲಾಗ್ಬೇಕು. ಇದು ಯಾರೋ ಕೆಲವರು ಅಂದ್ಕೊಂಡು ಹೋಮ ಹವನ ಮಾಡಿಸಿ ಊಟ ಹಾಕ್ಸೋ ಹಾಗಲ್ಲ. ಚಿತ್ರರಂಗದ ಭಾಗವಾಗಿರುವ ಎಲ್ಲರೂ ಕಲೆತು ಚರ್ಚೆ ಮಾಡಬೇಕಾಗಿರೋ ವಿಚಾರ. ಮೊದ್ಲೆಲ್ಲ ನಟರು, ಕಲಾವಿದರು, ತಂತ್ರಜ್ಞರು ಒಂದು ಕುಟುಂಬದಂತೆ ಕೆಲಸ ಮಾಡ್ತಿದ್ರು. ಆದ್ರೆ ಈಗ ನಟರು ಕಲಾವಿದರ ಜಾಗವನ್ನ ಸ್ಟಾರ್ಗಿರಿ ಅನ್ನೋದು ಆಳ್ತಾ ಇದೆ. ಪ್ರತಿಭೆಯ ಜಾಗವನ್ನ ಮತ್ಯಾವುದೋ ಆಕ್ರಮಿಸ್ಕೊಂಡ್ಬಿಟ್ಟಿದೆ. ವೈಯಕ್ತಿಕವಾಗಿ ಹೋಮ ಹವನ ಮಾಡ್ಕೊಂಡ್ರೆ ತಪ್ಪಲ್ಲ, ಆದ್ರೆ ಸಂಸ್ಥೆಯಾಗಿ ಅದನ್ನ ಪರಿಹಾರದ ದಾರಿ ಅಂತ ಅಂದ್ಕೊಳ್ಳೋದ್ರ ಬಗ್ಗೆ ವ್ಯಾಪಕ ಆಕ್ಷೇಪ ಇದೆ. ತಮಿಳು ಚಿತ್ರಗಳು ಗೆಲ್ತಿರುವಾಗ, ಮಲಯಾಳಂ ಸಿನಿಮಾಗಳು ಮಾದರಿಯನ್ನ ನಿರ್ಮಿಸ್ತಾ ಇರುವಾಗ ಕನ್ನಡ ಚಿತ್ರರಂಗ ಹೋಮ ಹವನ ಅಂತಿರೋದ್ರ ಬಗ್ಗೆ ಹಲವರು ವಿಷಾದ ವ್ಯಕ್ತಪಡಿಸಿದ್ದಾರೆ. ಆ ಎಲ್ಲಾ ಭಾಷೆಗಳಲ್ಲಿ ಏನ್ ನಡೀತಿದೆ ಅನ್ನೋದನ್ನ ಗಮನಿಸುವ, ಎಲ್ಲರೂ ಒಟ್ಟಾಗಿ ಚರ್ಚಿಸುವ ಅಗತ್ಯವನ್ನ ಬರಹಗಾರ ಜೋಗಿ ಪ್ರಸ್ತಾಪ ಮಾಡ್ತಾರೆ. ಹೊಸ ನಿರ್ಮಾಪಕರು ಒಂದರ ಬೆನ್ನಿಗೊಂದು ಸಿನಿಮಾ ಮಾಡದಂತೆ ತಡೆಯೋದು, ಪ್ರೇಕ್ಷಕರು ಬರೋಕೆ ಮನಸ್ಸು ಮಾಡುವಂತೆ ಚಿತ್ರಮಂದಿರಗಳ ಟಿಕೆಟ್ ದರವನ್ನ ಇಳಿಸೋದು, ನಟರು, ಕಲಾವಿದರು, ನಿರ್ದೇಶಕರುಗಳಿಗೆ ತರಬೇತಿಯನ್ನ ಕೊಡೋದು, ಇಂತಹ ಹಲವು ಉಪಾಯಗಳ ಬಗ್ಗೆ ಜೋಗಿ ಮಾಧ್ಯಮಗಳ ಜೊತೆ ಮಾತನಾಡ್ತಾ ಹೇಳಿದ್ದಾರೆ. ಸಮಾಜ, ಸಂಸ್ಕೃತಿ, ಸರ್ಕಾರ ಇಂತಹ ವಿಚಾರಗಳ ಮಧ್ಯೆ ದೇವರನ್ನ ತರುವುದು ರಾಜಕೀಯ ಆಗತ್ತೆ ಹೊರತು ಉಳಿಸುವ ಕಾಳಜಿ ಆಗೋದಿಲ್ಲ. ಬದಲಿಗೆ ಮೌಢ್ಯಗಳು ನಮ್ಮನ್ನ ಎಲ್ಲಿಗೂ ಕರೆದೊಯ್ಯಲಾರವು ಅನ್ನೋದನ್ನ ಮನವರಿಕೆ ಮಾಡ್ಕೊಳ್ಬೇಕು. ಕನ್ನಡಕ್ಕೆ ತನ್ನದೇ ಆದ ಶಕ್ತಿ ಇದೆ. ಆ ಶಕ್ತಿಯನ್ನ ದುಡಿಸ್ಕೊಂಡು ಅದರಿಂದಲೇ ಕನ್ನಡ ಗೆಲ್ಲುವ ಹಾಗಾಗುವಂತಹ ಸಾಧ್ಯತೆಯನ್ನ ಸೃಷ್ಟಿ ಮಾಡಬೇಕು. ಅಂತಹ ಸಾಧ್ಯತೆಯ ಸೃಷ್ಟಿಯಲ್ಲಿ ಕನ್ನಡ ಚಿತ್ರರಂಗದ ಗೆಲುವಿದೆಯೇ ಹೊರತು ಮೌಢ್ಯದಲ್ಲಿ ನಮ್ಮನ್ನ ನಾವು ಕಳೆದುಕೊಳ್ಳೋದ್ರಲ್ಲಿ ಇಲ್ವೇ ಇಲ್ಲ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.